Hari Om. Welcome to Purity Clarity in Yoga channel. ಮುದ್ರೆಗಳನ್ನ ಮಾಡೋಣ, ಮಾತ್ರೆಗಳನ್ನ ದೂರ ಇಡೋಣ ವಿಭಾಗಕ್ಕೆ ಸ್ವಾಗತ. ಇಂದಿನ ವಿಷಯ ಬಹಳ ಮುಖ್ಯವಾದದ್ದು, ಕಾಮನ್ ಪ್ರಾಬ್ಲಮ್, ನಿದ್ರಾಹೀನತೆ. ಅಂದರೆ ಯಾರನ್ನು ಕೇಳಿ ಅನಂತರ ಸುಮಾರು ಕಮೆಂಟ್ಸ್ ಬಂದಿದೆ. ಯಾರನ್ನು ಕೇಳಿ 2 ಗಂಟೆ ತನಕ ನಿದ್ದೆ ಬರಲ್ಲ, ಮಧ್ಯದಲ್ಲಿ 2 ಗಂಟೆಯಿಂದ 3 ಗಂಟೆ ತನಕ ರೆಸ್ಟ್ ರೂಮ್ ಹೋಗಿ ಬಂದರೆ ಮತ್ತೆ ತಿರ್ಗಾ ನಿದ್ದೆ ಬರಲ್ಲ. ಯಾಕೆ? ಇದಕ್ಕೆ ಕಾರಣಗಳು ಹಲವಾರು ಇದೆ, ಒಂದೆರಡಲ್ಲ. ಬೆಳಿಗ್ಗೆ ಆಫೀಸಿಂದ ಮನೆ, ಮಕ್ಕಳಿಂದ, ಆರ್ಥಿಕ ಪರಿಸ್ಥಿತಿ, ಸಾಲದ ಒತ್ತಡ, ಏನೇನೋ ಎಲ್ಲ ಬೆಳಗ್ಗೆಯಿಂದ ರಾತ್ರಿ ಬೆಳಗ್ಗೆಲ್ಲ ಡೆಪಾಸಿಟ್ ಆಗಿರುತ್ತೆ. ರಾತ್ರಿ ಮಲಗಿದ ತಕ್ಷಣ ಒಂದೊಂದೇ ರಿಲೀಸ್ ಆಗುತ್ತೆ. ಎಲ್ಲಿಂದ ನಿದ್ದೆ ಬರುತ್ತೆ? ಸರಿ, ಅದಕ್ಕೆ ಒಂದು ವರ್ಮ ಪಾಯಿಂಟ್ ಹೇಳ್ಕೊಡ್ತೀನಿ. ಇದು ವರ್ಮ ಅಂದರೆ ಅಗಸ್ತ್ಯ ಋಷಿಗಳದ್ದು. ಅಗಸ್ತ್ಯ ಋಷಿಗಳದ್ದು ವರ್ಮ ಪಾಯಿಂಟ್ ಆ್ಯಕ್ಟಿವೇಶನ್ 100% ವರ್ಕ್ ಆಗುತ್ತೆ. ನಾನು ಸುಮಾರು ಜನಕ್ಕೆ ಟೀಚ್ ಮಾಡಿದ್ದೀನಿ, ಎಷ್ಟೋ ಜನ ಮಾತ್ರೆಗಳು ಬಿಟ್ಟಿದ್ದಾರೆ, ಸ್ಲೀಪಿಂಗ್ ಡೋಸ್ ಮಾತ್ರೆ ಬಿಟ್ಟಿದ್ದಾರೆ. ಆದ್ದರಿಂದ ಅದನ್ನು ನಿಮಗೆ ಇವತ್ತು ಈ ವಿಡಿಯೋ ಮೂಲಕ ಹೇಳಬೇಕು ಅಂತ ಬಯಕೆ. ನೋಡಿ, ಈಗ ಅಂಗೈ ಏನಿಲ್ಲ, ಸಿಂಪಲ್ ಅಂಗೈ. ಈಗ ಈ ಅಂಗೈ ಎಂಡಿಂಗ್ ಪೋರ್ಷನ್ ಇದೆ ಅಲ್ವಾ, ಅದರಲ್ಲಿ ಮಧ್ಯದಲ್ಲಿ ಒಂದು ಪಾಯಿಂಟ್. ಇದು ಪಾಯಿಂಟ್ ಆ್ಯಕ್ಟಿವೇಶನ್ ಮಾಡುವಾಗ ಹೀಗೆ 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 ಮಾಡಬಾರ್ದು, ಅಕ್ಕಪಕ್ಕ ಎಲ್ಲ ಶೇಕ್ ಮಾಡಬಾರ್ದು. ಆ ಪಾಯಿಂಟ್ ನೋಡಿ ಈ ಥರ ಇಟ್ಕೊಳ್ಳಿ. ಇಟ್ಕೊಂಡ್ರಾ? 1 2 3 clockwise, anti clockwise 1 2 3, again clockwise 1 2 3. ಈಗ ನೇರವಾಗಿ ಈ ಕಡೆ ಬನ್ನಿ, ಅಂದರೆ ಕಿರುಬೆರಳು ಕೆಳಗೆ, ಈ ಕಡೆ ಹೋಗಬಾರದು. ಅದೇ ಥರ 1 2 3 clockwise, anti clockwise 1 2 3, again clockwise 1 2 3. ಆಯಿತು. ಈಗ ಇಲ್ಲಿಂದ 2 ಬೆರಳು, 2 ಫಿಂಗರ್ಸ್ ಅಳತೆ, ಅಂದರೆ ಅವರವರ ಬೆರಳುಗಳ ಅಳತೆಯೇ ಇರಬೇಕು. ಇಲ್ಲಿಂದ 2 ಇಟ್ಕೊಂಡ್ರಾ ನೋಡಿ, ending of the second finger, ಈ ಪಾಯಿಂಟು ಮಧ್ಯದಲ್ಲಿ ಇರಬೇಕು.
ಅಗೈನ್ ಅದೇ ಥರ 1 2 3, anti clockwise 1 2 3, again clockwise 1 2 3. ಚೆನ್ನಾಗಿ ಒಂದು 10 ಬಾರಿ 20 ಬಾರಿ ವಿಡಿಯೋ ಓಪನ್ ಮಾಡಿ ಓಪನ್ ಮಾಡಿ ನೋಡ್ಕೊಳ್ಳಿ. ನಿಮಗೇನೋ ಅನುಮಾನ, ಓ ಅಕ್ಕಪಕ್ಕ ನಾನು ಏನೋ ತಪ್ಪು ಮಾಡಿದ್ದೀನೋ ಅಂತ, ನಾನು ಕೆಳಗಡೆ ನಂಬರ್ ಕೊಟ್ಟಿದ್ದೀನಿ, ಫೋನ್ ನಂಬರ್ ಕೊಟ್ಟಿದ್ದೀನಿ, ನೀವು ಸಂಪರ್ಕ ಮಾಡ್ಬೋದು. ಯಾಕೆಂದರೆ ಒಂದು ಪಾಯಿಂಟ್ ಇದೆ, ಆ ಪಾಯಿಂಟನ್ನು ನಾವು ಟಚ್ ಮಾಡಿದ್ರೆ ನೀವು ಏನೇ ತಪ್ಪು ಮಾಡಿದರೂ ಅದು ಸೆಲ್ಫ್ ರೆಕ್ಟಿಫಿಕೇಷನ್ ಆಗುತ್ತೆ ಅಂತ ಪಾಯಿಂಟ್ ತೋರಿಸ್ಕೊಡ್ತೀನಿ. ಹಾಗೆ ನಾನು ಕೆಳಗಡೆ ನಂಬರು ಕೊಟ್ಟಿದ್ದೀನಿ, 9739773907, ಸಂಪರ್ಕ ಮಾಡ್ಬೋದು. ಅದೇ ಥರ ಎರಡು ಕೈಯಲ್ಲಿ ಮಾಡಬೇಕು. ಮಧ್ಯದಲ್ಲಿ ಅದೇ ಥರ 3 clockwise 1 2 3, anti clockwise 1 2 3, again clockwise 1 2 3. ಕಿರುಬೆರಳು ನೇರವಾಗಿ ಕೆಳಗಡೆ ಇದೇ ಗೆರೆಯಲ್ಲಿ ಬರಲಿ. 1 2 3, anti clockwise 1 2 3, again clockwise 1 2 3. ಈ ನೋಡಿ, ಇಲ್ಲಿಂದ ಎರಡು ಬೆರಳು ಇಟ್ಕೊಳ್ಳಿ, ವಾಚ್ ಬೇಡ, ಎರಡು ಬೆರಳು, ending of the second finger, ಇದು ಮಧ್ಯದಲ್ಲಿ ಬರಲಿ. ಅದೇ ಥರ ಮಾಡಿ 3, 1 2 3, again anti clockwise 1 2 3, clockwise 1 2 3. ಆಮೇಲೆ ಇಲ್ಲಿ ದವಡೆ ಅಂತ ಹೇಳ್ತೀವಿ ಅಲ್ವಾ, ಇಲ್ಲಿಂದ ಕೆಲವರಿಗೆ ಒಂಥರ ಗ್ರೀನ್ ಕಲರ್ಗೆ ನರ ಕಾಣಿಸುತ್ತೆ ಚೆನ್ನಾಗಿ, ಶೇವಿಂಗ್ ಹಿಂಗೆ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿ ಕಾಣಿಸುತ್ತೆ. ಅದು ಇಲ್ಲಿಂದ ಈ ದವಡೆ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಹಾಗೇ ಅದರ ಮೇಲೆ ತೊಗೊಂಡ್ಬನ್ನಿ. 1 2 3. ವಿಡಿಯೋನ ಕರೆಕ್ಟಾಗಿ ನಾನು ಹೇಗೆ ಮಾಡಿದ್ದೀನೋ ಅದೇ ಥರ. ಆದರೆ ಪಾಯಿಂಟ್ ನೀವು ಶೇಕ್ ಮಾಡುವಾಗ ಅಕ್ಕಪಕ್ಕ ಎಲ್ಲ ಶೇಕ್ ಮಾಡಿಬಿಡಿ, ಈಗೆಲ್ಲ ಮಾಡಬೇಡಿ. ನಾನು ನೋಡಿದೆ ಯಾರಿಗೂ ಹೇಳ್ಕೊಡುವಾಗ ಅವರು ಈಗೆಲ್ಲ ಮಾಡ್ತಿದ್ರು, ಹಾಗೆಲ್ಲ ಮಾಡಬಾರ್ದು. ಸೂಕ್ಷ್ಮವಾಗಿ ನೋಡಿ, ಒಂದಕ್ಕೆ 10 ಸತಿ ನೋಡಿ ಮಾಡಿ, ಖಂಡಿತ 100% ರಿಸಲ್ಟ್. ಎಷ್ಟೋ ಜನ ಮಾತ್ರೆಗಳನ್ನ ಬಿಟ್ಟಿದ್ದಾರೆ. ಈಗ ಇದು ಆಯಿತು.
ನಿದ್ದೆ. ಆಮೇಲೆ ಸಿಂಪಲ್ ಹೇಳ್ಕೊಡ್ತೀನಿ. ಹೋಗಿ ಬಂದ ತಕ್ಷಣ ಪ್ರಾಣಮುದ್ರೆಯಲ್ಲಿ ಎಲ್ರಿಗೂ ತಿಳಿದಿದೆ, ಪ್ರಾಣಮುದ್ರೆ ಕಿರುಬೆರಳು ಉಂಗುರ ಬೆರಳು ಟಚ್ ಮಾಡಿ. ಪ್ರಾಣಮುದ್ರೆಯಲ್ಲಿ ಹಾಗೇ ಮಲ್ಕೊಳ್ಳಿ. ಒಂದು 5 ನಿಮಿಷ 10 ನಿಮಿಷ, ಓ ನಿದ್ದೆ ಬಂದಿಲ್ಲ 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 ಅಂದರೆ ಇಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಜನ್ರೇಟ್ ಆಗ್ತಾ ಇರುತ್ತೆ. ಆಗ ಈ ಬೆರಳುಗಳು ಹಾಗೇ ಬಿಟ್ಟೋಗುತ್ತೆ. ಆ ಬಿಟ್ಟೋಗುತ್ತಲ್ಲ ಅಂತ ನೀವು ಜಾಯಿಂಟ್ ಮಾಡೋದ್ರೊಳಗಾಗಿ ನಿದ್ದೆ ಬರುತ್ತೆ. ಇದು ಒಂದು. ಇನ್ನೊಂದು ಹೇಳ್ತೀನಿ, ಮಲ್ಕೊಳ್ಳೋದಕ್ಕೆ ಮುಂಚೆ ತುಂಬ ಜೆಂಟ್ಲಿ, ತುಂಬ ರಬ್ ಮಾಡಬೇಡಿ, ಜೋರಾಗಿ 1 2 3 4 5 6 7 8 9 10. ತುಂಬ ಜೋರಾಗಿ ಮಾಡಬೇಡಿ, ಮೀಡಿಯಮ್ ಆಗಿ ಮಾಡಿ 10 ಟೈಮ್ಸ್. ಮತ್ತು ಒಂದೊಂದು ಬೆರಳನ್ನು ಪ್ರೆಸ್ ಮಾಡಿ 1 2 3 4 5 6 7 8 9 10 1 2 3 4 5 6 7 8 9 10. ಈ ರೀತಿಯಾಗಿ ಎಲ್ಲ ಬೆರಳುಗಳಿಗೆ ಪ್ರೆಸ್ ಮಾಡಿ, ಚೆನ್ನಾಗಿ ನಿದ್ದೆ ಬರುತ್ತೆ. ಕೊನೆಯದಾಗಿ ಇನ್ನೊಂದು ಹೇಳ್ಕೊಡ್ತೀನಿ. ಈಗ ಅಂಗಾಲಲ್ಲಿ ಕೋಕೋನಟ್ ಆಯಿಲ್, ತೆಂಗಿನಕಾಯಿ ಎಣ್ಣೆ ತುಂಬ ಹಾಕಬೇಡಿ, ಲೈಟಾಗಿ ಅಪ್ಲೈ ಮಾಡಿ. ಪೂರ್ತಿ ಅಂಗಾಲಲ್ಲಿ ಅಪ್ಲೈ ಮಾಡಿ ಮಾಡಿ ಮಲ್ಕೊಳ್ಳಿ, ಚೆನ್ನಾಗಿ ನಿದ್ದೆ ಬರುತ್ತೆ. ಇಷ್ಟೆಲ್ಲ ಹೇಳ್ಕೊಟ್ಟಿದ್ದೀನಿ. ಇದೆಲ್ಲ ನೀವು ಮಾಡಿಬಿಟ್ಟು ಕಮೆಂಟ್ಸ್ ಮಾಡಿ ನನಗೆ. ಕೆಲವ್ರಿಗೆ ಕೆಲವು ದೇಹದಲ್ಲಿ ಇಮಿಡಿಯೇಟಾಗಿ ನಿದ್ದೆ ಬರುತ್ತೆ, ತಿರ್ಗಾ ಕೆಲವರು ಯೋಚನೆ ಮಾಡ್ತಾನೇ ಇರ್ತಾರೆ. ಆದ್ದರಿಂದ ಪದೇ ಪದೇ ಬೇರೆ ಹೇಳ್ಕೊಡ್ತಾ ಇರ್ತೀನಿ. ಇದು ಲೈಕ್ ಮಾಡಿದರೆ, ಈ ಲೈಕ್ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.